ನಗ್ಸೋದು ತುಂಬಾ ಕಷ್ಟ, ಅದರಲ್ಲೂ ತಮ್ಮನ್ನ ತಾವೇ ಅಣಕಿಸ್ಕೊಂಡು ಇನ್ನೊಬ್ರನ್ನ ನಗ್ಸೋದು ಸುಲಭ ಅಲ್ವೇ ಅಲ್ಲ. ಈ ಹಾದಿಯಲ್ಲಿ ಹಾವೇರಿಯ ಜವಾರಿ ಹೈದ ಸಕ್ಸಸ್ಫುಲ್ ಆಗಿದ್ದಾರೆ. ಸದಾ ನಗ್ತಾ ಎಲ್ರನ್ನೂ ನಗಿಸ್ತಾ ಇರ್ತಾರೆ. ಅವರಿಗೆ ಧಾರವಾಡದ ಸುಂದರಿಯೊಬ್ಳು ಜೊತೆಯಾಗಿದ್ದಾರೆ. ಇವರು ಮಾಡೋ ರೀಲ್ಸನ್ನ ದೊಡ್ಡ ಮಟ್ಟದ ದೊಡ್ಡ ಸಂಖ್ಯೆಯಲ್ಲಿ ಜನ ನೋಡಿದರೆ, ಇಷ್ಟಪಟ್ಟಿದ್ದಾರೆ. ನಮ್ ಜೊತೆ ಇದ್ದಾರೆ ಸಸ್ತಾ ಶಾರುಖ್ ಖಾನ್ ಹಾಗೆ the very beautiful Vanajakshi Patil alias Vanu ಅವರು. ನಮಸ್ಕಾರ, ಹೇಗಿದ್ದೀರಾ?
ನಮಸ್ತೆ, ನಾನ್ ಚೆನ್ನಾಗಿ, ನೀವ್ ಹೆಂಗಿದ್ದೀರಿ?
ಭಾಳ ಚಲೋ ಅದಿರಿ.
ಮಸ್ತ್ ಅದೀರಿ.
ನಿಮ್ಮನ್ನ ಒಂದು ತುಂಬಾ ಒಂದು ಮುಖ್ಯವಾದ ಪ್ರಶ್ನೆ ಕೇಳೋದಿದೆ. ನಿಮ್ಗೆ ಯಾಕೆ ಅನ್ಸುತ್ತೆ ಹುಡುಗಿರು ತುಂಬಾ ಖುಷಿಯಾಗಿರ್ತಾರೆ ಅಂತ? ನಿಮ್ದೊಂದು ಒಪಿನಿಯನ್ ಇದೆಯಲ್ಲ, ಅದನ್ನ ಸ್ವಲ್ಪ ಹೇಳ್ತೀರಾ? ಯಾಕೆ ಹುಡುಗಿರು ಹೆಣ್ಮಕ್ಳು ತುಂಬಾ ಖುಷಿಯಾಗಿರ್ತಾರೆ ನಿಮ್ ಪ್ರಕಾರ?
ಹೇಳ್ರಪ್ಪ, ನನಗೆ ಗೊತ್ತಿಲ್ಲ, ಇಬ್ರು ಹೆಣ್ಮಕ್ಳ ಕುಂತೀರಿ.
ಅದಕ್ಕೆ ನೀವು ಉತ್ತರ ಕೊಡ್ತಾ ಇಲ್ಲ ಅಲ್ಲ? ಆದ್ರೆ ನಿಮ್ ಉತ್ತರ ನಮಗ್ ಗೊತ್ತು, ನಿಮ್ ಬಾಯಿಂದನೇ ಕೇಳಕ್ ನಮ್ಗೆ ಇಷ್ಟ.
ಇಲ್ರಿ, ಗೊತ್ತಿದ್ರೆ ನೀವ ಹೇಳ್ಬಿಡ್ರಿ.
ಆ ನಿಮ್ ಇವ್ರ ಉತ್ತರ ನಿಮಗ್
ಅಂದ್ರೆ ನಂಗೆ ಗೊತ್ತಿಲ್ಲ, ಅದು ಎಲ್ಲಾದ್ರೂ ಆ ವರ್ಡ್ ಯೂಸ್ ಮಾಡೇನೇನೋ ಅಂತ ನಾನೇ ಥಿಂಕ್ ಮಾಡತ್ತೀನಿ.
ಮಾಡಿದೀರಾ, ಬಹಳ ಚೆನ್ನಾಗಿ ಮಾಡಿದೀರಾ. ಯಾಕೆ ಹೆಣ್ಮಕ್ಳು ಖುಷಿಯಾಗಿರ್ತಾರೆ ಅಂದ್ರೆ?
ನನ್ ನೆನಪಿನ ಶಕ್ತಿ ಭಾಳ ಕಮ್ಮಿ ಐತಿ.
ಅಯ್ಯೋ, ಯಾಕಂದ್ರೆ ಅವ್ರಿಗೆ ಹೆಂಡ್ತೀರಿರಲ್ಲ ಅಂತನಾ? ಇದು ನಿಮ್ ಉತ್ತರ. ಇವಾಗ ಇದಕ್ಕೆ ನಿಮ್ಗೊಂದು ಎಕ್ಸ್ಪ್ಲನೇಷನ್ ಕೊಡಿ.
ಆಬ್ವಿಯಸ್ಲಿ ಹೆಣ್ಮಕ್ಳಿಗೆ ಮತ್ತೆ ಹೆಣ್ಮಕ್ಳಿಗೆ ಹೆಣ್ಮಕ್ಳು ಹೆಂಡ್ತಿರಲ್ಲ,
ಹೌದು, ಅದಕ್ಕೆ ಖುಷಿಯಾಗಿರ್ತಾರ?
ಅದಕ್ಕ ನಾರ್ಮಲ್ ಆಗಿ ಖುಷಿಯಾಗಿರ್ತಾರೆ.
ಗಂಡ್ಮಕ್ಳು ಖುಷಿಯಾಗಿರಲ್ವಾ?
ಅವ್ರಿಗೆ ಹೆಂಡ್ತಿರ್ ಇರ್ತಾರೆ, ಮತ್ತೆ
ಅದಕ್ಕೆ
ಅವ್ರಿಗೆ ದೊಡ್ಡ ಖುಷಿ
ನೀವ್ ಇದಕ್ಕೆ ಏನ್ ಹೇಳ್ತೀರಾ ವನು ಅವ್ರೆ? ಇದಕ್ಕೇನಾರು ನೀವು ಉತ್ತರ, ನೀವು ಇದಕ್ಕೆ ಪ್ರತಿಭಟನೆ ಮಾಡ್ಲಿಲ್ವಾ?
ಸಾಂಗ್. ಇವಾಗ ನಾನು ಡೈಲಿ ಅದೇ ಮಾಡಿ, ಯಾಕೆ ಹುಡುಗರು ಖುಷಿ ಆಗಿರಲ್ಲ, ಅವರು ಖುಷಿ ಆಗಿರ್ತಾರೆ.
ಹ್ಮ್,
ಈಗ ನಾವ್ ಹೆಂಗ್ ಇಗ್ನೋರ್ ಮಾಡ್ತೀವಲ್ಲ, ನೀವು ಇಗ್ನೋರ್ ಮಾಡ್ರಿ ಅಷ್ಟೇ ಅಲ್ಲ, ನೀವು ಖುಷಿಯಾಗಿರುತ್ತೆ,
ಅಷ್ಟೇ ಅಲ್ವಾ? ಇಷ್ಟು ಸಿಂಪಲ್ ಇದೆ.
ಹೆಂಡ್ತಿರ್ ಇಗ್ನೋರ್ ಮಾಡಿದ್ರೆ ಖುಷಿಯಿಂದ ಇರ್ತಾರೆ ಎಲ್ಲರೂ.
ಆ
ಡಬಲ್ ಖುಷಿ ಮತ್ತೆ.
ಹೆಣ್ಮಕ್ಳಿಗೆ ಹೆಂಡ್ತಿರ್ ಇರಲ್ಲ, ಅದು ಖುಷಿಯಾಗಿರ್ತಾರೆ.
ಹ್ಮ್ ನೀವ್ ಆಕ್ಚುಲಿ ಮಾಡಿದ ಈ ರೀಲು ಸಿಕ್ಕಾಪಟ್ಟೆ ವೈರಲ್ ಆಗಿತ್ತು, ಜನ ಫುಲ್ ಇಷ್ಟಪಟ್ಟಿದ್ರು. ಅಂಡ್ ಮೋಸ್ಟ್ ಪ್ರಾಬಬ್ಲಿ ನೀವು ಈ ಹುಡುಗರ ನಾಡಿ ಮಿಡಿತನ ಅರ್ಥ ಮಾಡ್ಕೊಂಡಿದೀರಾ ಅಂತ ನಿಮಗ್ ಜಾಸ್ತಿ ಹುಡುಗರು ಫ್ಯಾನ್ಸ್ ಇದಾರೆ ಅನ್ಸತ್ತಾ?
ಗೊತ್ತಿರ್ಬೋದ್ರಿ.
ಹುಡುಗರು ನಾ ನಮ್ಮ ಮನ್ಸಲ್ಲಿ ಏನಿದೆ ಅದನ್ನೇ ಮಾತಾಡ್ತಾ ಇದಾರಲ್ಲ ಇವ್ರು ಅಂತ ನಿಮ್ಮನ್ನ ಯಾವ ತರ ಬಂದ್ ಹೇಳಿದಾರ?
ಕೆಲವೊಂದ್ಸಲ ಕನೆಕ್ಟ್ ಆದ್ರೆ ಬಂದು ಹೇಳಿರ್ತಾರ.
ಸೊ ಇವಾಗ ಹೇಳಿ, ನಿಮ್ಮ ಒಂದು ಈ ರೀಲ್ಸ್ ಜರ್ನಿ ಇರ್ಬೋದು ಅಥವಾ ಈ ಪರ್ಟಿಕ್ಯುಲರ್ ಈ ತರ ಎಲ್ಲ ರೀಲ್ಸ್ ವೈರಲ್ ಆದಾಗ ಏನ್ ಅನ್ಸುತ್ತೆ ನಿಮ್ಗೆ?
ಒಂದ್ ಕಂಟೆಂಟ್ ಮಾಡಿದಾಗ ಖುಷಿ ಅಂತ ಆಗಿರ್ತದೆ, ಅಂದ್ರೆ ಜನಕ್ಕೆ ರೀಚ್ ಆಗ್ಬೇಕಂತ ಮಾಡಿರ್ತೇವೆ.
ಹ್ಮ್ ಹ್ಮ್
ಅಟ್ಲೀಸ್ಟ್ ಒಂದ್ ರೀಲ್ ಏನಾರ ಜಾಸ್ತಿ ವೈರಲ್ ಆದ್ರೆ ಇನ್ನೂ ಖುಷಿ ಆಕೈತಿ, ನೆಕ್ಸ್ಟ್ ಮಾಡೋಣಪ್ಪ.
ಹ್ಮ್
ಅದೊಂಥರ ಒಂದ್ ಕಂಟೆಂಟ್ ಹೆಂಡ್ತಿರ ಬಗ್ಗೆ ಮಾಡಿದೆ ವೈರಲ್ ಆತಂದ್ರ ನೆಕ್ಸ್ಟ್ ಇದ
ಹ್ಮ್ ಸ್ವಲ್ಪ ಹೇಳಿ ಆ ಕಂಟೆಂಟ್ ಏನಂತ ಹೇಳಿ.
ಈಗ ನೀವು ಹೇಳಿದ್ರಲ್ಲ ಅದೇ ಕಂಟೆಂಟ್.
ಅದು ಅದಾದ್ಮೇಲೆ
ಸೊ ಕಂಟೆಂಟ್ ಅಂದ್ರೆ ಈಗ ಬೇರೆಯವ್ರ ಮೇಲೆ ಅನ್ಕೊಂಡ್ ನಗೋದು ಓಕೆ, ಅದು ಒಂಥರ ಓಕೆ.
ಹ್ಮ್ ಹೌದೌದು
ನಮಗ್ ನಾವೇ ಇನ್ಸಲ್ಟ್ ಮಾಡ್ಕೊಂಡು ನಗ್ಸೋದಿದೆಯಲ್ಲ, ಸೊ ಅದು ಸ್ವಲ್ಪ ಲೈಕ್ ಥಿಂಕ್ ಮಾಡ್ತಿರ್ತೀವಿ.
ಆಕ್ಚುಲಿ. ಹ್ಮ್ ಹ್ಮ್ ಹ್ಮ್
ಓಕೆ, ಈಗ ಒಂದ್ ಏನಾದ್ರು ಕಂಟೆಂಟ್ ಸ್ಮಾಲ್ಸ್ ಅನ್ನೋದು ಓಕೆ, ನಮ್ ಯು ಕೆ ಭಾಷೆ ಸ್ವಲ್ಪ ಈ ಬೈಗಳ ತಗೊಂಡ್ ಮಾಡೋಣಲ್ಲ, ಸೊ ಸೊ ಹಿಟ್ ಆಗುತ್ತೆ, ನೋಡೋಣ ಏನಾದ್ರು ರೆಸ್ಪಾನ್ಸ್ ಸಿಗುತ್ತೆ.
ಹ್ಮ್ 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 ಹ್ಮ್
ಸೊ ಅದಕ್ಕೆ ಹಂಗೆ ಸುಮ್ಮನೆ ಲೈಕ್ ಲಾಸ್ಟ್ ಟೈಮ್ ಅದೇ ಆಗಿರೋದು, ಒಂದ್ ಜಸ್ಟ್ ಹಂಗೆ ಓಕೆ ಜೋಕರ್ ನನ್ ಮಗ ಅಷ್ಟು ಬೇಡ, ನಮ್ ಯು ಕೆ ಭಾಷೆ ಒಂದ್ ಸ್ಲ್ಯಾಂಗ್ ಒಂದ್ ವರ್ಡ್ ಯೂಸ್ ಮಾಡೋಣ, ಸೊ ಹಿಟ್ ಆಯ್ತು.
ಹ್ಮ್ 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 <laughs> ಅದೇ ನಾನು ಅವಾಗ್ಲೇ ಹೇಳ್ದಂಗೆನೆ, ಇನ್ನೊಬ್ರು ನಗ್ಸೋದ್ ಫಸ್ಟ್ ಆಫ್ ಆಲ್ ಕಷ್ಟ. ಅದ್ರಲ್ಲಿ ನಮಗ್ ನಾವೇ ತಮಾಷೆ ಮಾಡ್ಕೊಂಡು ನಮಗ್ ನಗು ಬರಬಾರ್ದು, ಆದ್ರೆ ಇನ್ನೊಬ್ರಿಗೆ ಹೊಟ್ಟೆ ನೋವಾಗೋಷ್ಟು ನಗ್ಸೋದಿದೆಯಲ್ಲ, ಅದು ತುಂಬಾ ಕಷ್ಟ ಇದೆ. ನೀವು ಅದನ್ನ ತುಂಬಾ ಚೆನ್ನಾಗಿ ಮಾಡ್ತೀರಾ ಅಂತ ಅನ್ಸುತ್ತೆ. ಅಂಡ್ ನೀವು ಈ ಹೆಂಡ್ತಿರ್ ಬಗ್ಗೆ, ಲವರ್ಸ್ ಬಗ್ಗೆ ಈ ರೀಲ್ಸ್ ಎಲ್ಲ ಮಾಡೋದ್ ನೋಡಿದ್ರೆ ನಿಮ್ಗೆ ತುಂಬಾ ಭಾರಿ ಅನುಭವ ಇದೆ ಅನ್ನೋ ತರ ಅನ್ಸುತ್ತೆ. ಏನಾಗಿದೆ ಹೇಳಿ ನಮ್ಗೆ ಇವಾಗ.
ಅನುಭವ
ನಮಗೆ, ನನಗಲ್ಲ, ಕರ್ನಾಟಕದ ಜನತೆಗೆ ಈ ಪ್ರಶ್ನೆಗೆ ಒಂದು ಉತ್ತರ ಬೇಕು. ಯಾಕೆ ನೀವು ಆ ಹೆಂಡ್ತಿರ್ ಬಗ್ಗೆ, ಲವರ್ಸ್ ಬಗ್ಗೆ ಇಷ್ಟು ರೀಲ್ಸ್ ಮಾಡ್ತೀರಾ? ಏನ್ ಅನುಭವ ಇದೆ ನಿಮ್ಗೆ? ಯಾವ ಒಂದು ಸ್ಫೂರ್ತಿ ಇದೆ?
ಏನ್ ಹೆಂಡತಿ ಅನ್ನಕ ಮದುವೆ ಅಂತ ಆಗಿಲ್ರಿ, ಲವರ್ ಅನ್ನಕ ಯಾರು ಇಲ್ಲ ಅವಾಗ, ಇನ್ನು ಸಿಗಲ್ಲ.
ಹೌದು, ಅದ್ ಎಲ್ಲಿಂದ ಕಂಟೆಂಟ್ ತರ್ತಾ ಇದ್ದೀರಾ ನೀವು? ಕಟ್ಟೆ ಕಡೆ ನಮ್ಗೆ ಕಾಡೋ ಪ್ರಶ್ನೆ ಅದು.
ಅಲ್ಲಿ ಎಲ್ಲಿ ನೋಡೋದ್ರಿ, ಅಟ್ಲೀಸ್ಟ್ ನಮಗ್ರ ಇಲ್ಲ, ಬೇರೆ ನೋಡೋದು. ಅಲ್ಲಿಂದ ನೋಡ್ತೇವೆ, ಖುಷಿ ಆಗೈತಿ. ಓಕೆ, ಅದನ್ನ ತಗೊಂಡು ಕಾಪಿ ಮಾಡಂತ ಹೇಳಿ ಕಾಪಿ ಪೇಸ್ಟ್ ಮಾಡ್ತಾನೆ.
ಬಟ್ ಅದಕ್ಕೆ ನಿಮ್ದೇ ಏನೋ ಒಂದು ಲಾಸ್ಟಲ್ಲಿ ಒಂದು ಒಗ್ಗರಣೆ ಸೇರಿಸ್ತೀವಲ್ಲ ಅಡಿಗೆಗೆ, ಹಂಗ್ ಸೇರಿಸಿ ನೀವು ತಮಾಷೆ ಮಾಡೋದು.
ಜಸ್ಟ್ ಬಸ್ ಸ್ಟ್ಯಾಂಡ್ ಹಾಕೊಂತ್ರ ಐಡಿಯಾ ಸಿಗ್ತಾವ.
ಓ ಅಲ್ಲ, ನಿಮ್ದು ಅದು ಸ್ಫೂರ್ತಿ ಬರ್ತಾ ಇರೋದು.
ಹಾ, ಮತ್ತಿಲ್ಲ ಅಂದ್ರೆ ಫ್ರೆಂಡ್ ಜೊತೆ ಮಾತಾಡೋ ಹೊತ್ನಾಗ ಅವ್ರ ತಮ್ಮ ಅನುಭವ ನಮಗ್ ಮುಂಚೆ ಶೇರ್ ಮಾಡ್ತಿರ್ತಾರ.
ಹ್ಮ್ ಅಲ್ಲ, ನಮ್ಗೆಲ್ಲ ಯೋಚನೆ ಆಗ್ತಿರೋದು ಏನಂದ್ರೆ ವನು ಅವ್ರೆ, ನಿಮ್ಗೇನು ಅನುಭವ ಇಲ್ದೇನೆ ನೀವ್ ಈ ತರ ಎಲ್ಲ ರೀಲ್ಸ್ ಮಾಡ್ತಿರಲ್ಲ, ನಿಮ್ಗೆ ಒಂದ್ ಲವರ್ ಆಗಿ ಅಥವಾ ಮದುವೆ ಆದ್ರೆ ನೀವ್ ಇನ್ಯಾವ ತರ ಕಂಟೆಂಟ್ ಮಾಡ್ಬೋದು? ನಿಮ್ ಸ್ವಂತ ಅನುಭವದಲ್ಲಿ ನೀವ್ ಇನ್ನೇನೇನ್
ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ ಅದು ಲೈಕ್.
ಇಲ್ಲ, ಸ್ವಲ್ಪ ಮೆಚುರಿಟಿ
ಹ್ಮ್ ಆಗ ತಮಾಷೆ ಇರುತ್ತೆ ಅಥವಾ ಸೀರಿಯಸ್ ಆಗಿ ಏನಾದ್ರು ಕಂಟೆಂಟ್ ಮಾಡ್ತೀರಾ?
ಅವಾಗ ಸೀರಿಯಸ್ ತಗೊಂತ ಸೀರಿಯಸ್ ಮಾಡ್ತಿದ್ರೆ ಜನ ಕಾಮಿಡಿ ತಗೊಂಡಿರ್ತಾರೆ ಅವನ್ನ.
ಸೊ ಫಸ್ಟ್ ಅಂದ್ರೆ ಏನೋ ಒಂದು ರೀಲ್ಸ್ ಮಾಡ್ಬೇಕಾದ್ರೆ ನಮ್ಮಲ್ಲಿ ಎಕ್ಸ್ಪೆರಿಮೆಂಟ್ ಮಾಡ್ಕೋದು, ಅದ್ ನಮಗ್ ನಗು ಬರುತ್ತಾ, ಹಾ ನಗು ಬರ್ತೈತೆ ಅಂದ್ರೆ ಸರಿ ಇದು ಜನಕ್ಕೆ ಪಕ್ಕ ಮುಟ್ತೈತಿ, ನಮಗೆ ನಗು ಬರ್ಲಿಲ್ಲ ಅಂತಂದ್ರೆ ಜನ ಹೆಂಗ್ ತಗೊಳ್ತಾರೆ.
ಹ್ಮ್ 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 ಹಾ, ನಿಮ್ಗೆ ರೀಲ್ಸ್ ಮಾಡುವಾಗ ತೊಂದ್ರೆ ಆಗಲ್ವಾ ಅದು?
ಸೊ ಅದು ಥಾಟ್ ಅಲ್ಲಿ ಫಸ್ಟ್ ಇರ್ತಿತ್ತು.
ನಿಮ್ಗೆ ನಗು ಬಂದು ಒಂದ್ ಹತ್ತಾರು ಟೇಕ್
ಒಂದ್ ಹತ್ತು ಸಾರಿ ಟೇಕ್ ಆಗಿರುತ್ತೆ ಫಸ್ಟ್, ಒಂದ್ ಹತ್ತು ಟೇಕ್ ಆದ್ಮೇಲೆ ಒಂದ್ ಲಾಸ್ಟ್ ಒಂದ್ ಟೇಕ್, ಓಕೆ ಇನ್ ನಗ್ಬಾರ್ದು
ಕೆಲವೊಂದು ಟೇಕ್ ಆಗಿರ್ತದೆ.
ಆ ನಗು ಎಲ್ಲ ಸ್ವಲ್ಪ ಖಾಲಿ
ಮುಗೀತು.
ಹಾ,
ಆಗ್ಬಿಟ್ಟಿರತ್ತಲ್ಲ, ಇನ್ ನಗು ಬರಲ್ಲ ಅನ್ನೋ ತರ.
ಅದ್ ಕೇಳಿ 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 ಅವ್ನ್ ಬೇಜಾರ್ ಅನ್ಬೇಕು, ಆಮೇಲೆ ಮಾಡ್ತಾರೆ ವಿಡಿಯೋ. ಅದ
ಬಟ್ ಅವ್ರ ಜೊತೆ ನೀವು ನೀವಿಬ್ರು ಸೇರಿ ಮಾಡೋ ರೀಲ್ಸ್ಗುನು ಬಹಳ ಒಳ್ಳೆ ರೆಸ್ಪಾನ್ಸ್ ಸಿಗುತ್ತೆ. ಹೇಗಿರುತ್ತೆ ಇಬ್ರು ಯಾವ್ದಾದ್ರು ಒಂದ್ ರೀಲಿಗೆ ಕೆಲಸ ಮಾಡ್ತಿರ್ಬೇಕಾದ್ರೆ?
ಸೊ ಅದೇನೋ ಹೇಳಿದ್ನಲ್ಲ, ಒಂದ್ ಹತ್ತು ಸರಿ ನಾವೇ ನಗ್ತೀವಿ ಫಸ್ಟ್, ಒಂದ್ ಹತ್ತು ಹನ್ನೊಂದ್ ಸರಿ ನಾನು ನಮ್ ಕ್ಯಾಮ್ರಾಮನ್ ಹೇಳ್ಬೇಕು, ಒಂದು ನೀವು ಮಾಡ್ತಿರೋ ಅಥವಾ ಬಿಟ್ಬಿಡೋಣ, ಅವನು ಸಿಟ್ಟ ಹೋಗಿರ್ಬೇಕು, ಇಲ್ಲ ಇಲ್ಲ ಮಾಡ್ತೀವಿ ಲಾಸ್ಟ್ ಟೇಕ್ ಲಾಸ್ಟ್ ಟೇಕ್ ಅನ್ಕೊಂಡು ಒಂದ್ ಹತ್ತು ಹನ್ನೊಂದ್ ಟೇಕ್ ಆಗಿರುತ್ತೆ.
ಹ್ಮ್ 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 <laughs> ಹ್ಮ್
ಅದಾದ್ಮೇಲೆ ಏನಾಗುತ್ತೆ, ಓಕೆ ನಂಗೆ ಒಂದು ಕಂಫರ್ಟ್, ಓಕೆ ಹಾ ಈಗ ಮಾಡೋಣ, ಇದಕ್ಕಿಂತ ಚಂದ ಮಾಡೋಣ, ಇದು ಒಂದ್ ವರ್ಡ್ ಯೂಸ್ ಅಲ್ಲ ಎರಡು ಇನ್ನೊಂದು ವರ್ಡ್ ಯೂಸ್ ಮಾಡೋಣ.
ಹ್ಮ್ ಎರಡು ಹ್ಮ್ ಹ್ಮ್
ಸೊ ಒಂಥರ ಕಂಫರ್ಟ್ ಝೋನ್ ಆಗಿದ್ರೆ ಏನಂದ್ರೆ ಲೈಕ್ ಕಾಮನ್ ಚಿಲ್ ಬಿಟ್ಬಿಟ್ಟು ನಮ್ದು ಲೈಕ್ ಹಾ ಇದು ನಮ್ ಜಗಳ ಆಡ್ತಿರ್ತೀವಲ್ಲ ಇದನ್ನೇ ಒಂದು ಕಂಟೆಂಟ್ ಮಾಡೋಣ, ಅಲ್ಲಿ ಕ್ಯಾಮ್ರಾ ಸ್ಟಾರ್ಟ್ ಅದೇನಿರುತ್ತಲ್ಲ ಅಲ್ಲೇ ಒಂದು ಕಂಟೆಂಟ್.
ಹ್ಮ್ <laughs> ಹ್ಮ್ ಹ್ಮ್ ಸುಮಾರು ಎಷ್ಟು ವರ್ಷದಿಂದ ನೀವು ಜೊತೆಗೆ ಈ ತರ ರೀಲ್ಸ್ ಕಂಟೆಂಟ್ ಕ್ರಿಯೇಷನ್ ಶುರು ಮಾಡಿರೋದು?
ನಮ್ ಇಬ್ರು ಜೊತೆ ಒಂದು ಒಂದ್
ಒನ್ ಇಯರ್ ಆಯ್ತು ಅಷ್ಟೇ ಇವಾಗ.
ಒನ್ ಇಯರ್ ಆಯ್ತು.
ಹಾ
ನೀವು ರೀಲ್ಸ್ ಮಾಡೋದ್ ನೋಡಿದ್ರೆ ನಿಮಗ್ ಬಹಳ ಜನ ಗರ್ಲ್ ಫ್ರೆಂಡ್ಸ್ ಇದ್ರು ಅಂತೆಲ್ಲ ಅನ್ಸುತ್ತೆ ನಮ್ಗೆ. ನಿಮ್ಗೇನಾದ್ರೂ ಗೊತ್ತಾ ವನು ಅವ್ರೆ ಅವ್ರ ಗರ್ಲ್ ಫ್ರೆಂಡ್ಸ್ ಲಿಸ್ಟ್?
ಅದ್ರ ಬಗ್ಗೆ ಈಕಿ ಜಾಸ್ತಿ ಹೇಳ್ತಾಳೆ, ಎಷ್ಟು ಜನ ಗರ್ಲ್ ಫ್ರೆಂಡ್ಸ್ ಅದಾರ ಏನಂತ ಈಕಿ ಜಾಸ್ತಿ ಹೇಳ್ತಾಳ ನನಗೆ.
ಹ್ಮ್.
ಪಾಪ ಸಿಂಗಲ್ ಇದ್ದಾನ್ರಿ. ನಾನದೇ ರೀಸೆಂಟ್ ಆಗಿ ಒಂದ್ ಇವನಿಗೊಂದು ಮೆಸೇಜ್ ಬಂದಿತ್ತು ಪಾಪ, ಏನಂದ್ರೆ ಬೇರೆ ಯಾರೋ ಹುಡುಗಿ ಅವನನ್ನ ಬ್ಲಾಕ್ ಮಾಡಿದ ಅಂತ. ಸೊ ಅವನಿಗ ಬ್ಲಾಕ್ ತೆಗಿ ಅಂತ ಹೇಳಿ, ಆ ಹುಡುಗಿಗೆ ಬ್ಲಾಕ್ ತೆಗಿ ಅಂತಂದ್ರೆ ಇವನ್ ಕಡೆಯಿಂದ ಮೆಸೇಜ್ ಹಾಕ್ಬೇಕಂತ. ನಾನಂದೆ ಪಾಪ ಹುಡುಗ ಇನ್ನೂ ಹುಡುಗಿ ಸಿಕ್ಕಿಲ್ಲ, ಇಂಥ ಕೆಲ್ಸ ಮಾಡ್ಸಾತಿರಲ್ಲ,
ಅವನ್ ಹುಡುಗಿ ಬ್ಲಾಕ್ ಮಾಡಿದ್ಕ ನಾ ಆಕಿ ಬ್ಲಾಕ್ ತೆಗೆ ನಾ ಮೆಸೇಜ್ ಹಾಕ್ಬೇಕಂತ.
ಗೊತ್ತಾಯ್ತು ಗೊತ್ತಾಯ್ತು.
ಒಂದ್ ವಿಡಿಯೋ ಬೈಟ್ ಹಾಕ್ಬೇಕಂತ.
ಛೇ, ಎಷ್ಟು ಭಾರವಾಗಿತ್ತು ನಿಮ್ಗೆ ಎದೆ ಈ ಮೆಸೇಜ್ ಕಳಿಸ್ಬೇಕಾದ್ರೆ. ಅಲ್ಲ, ನಾನು ಆಕ್ಚುಲಿ ಇನ್ನೊಂದು ಕೇಳಬೇಕು.
ಏನಿ
ನೀವು ಇವಾಗ ನಿಮ್ ಬಗ್ಗೆನೇ ತಮಾಷೆ ಮಾಡ್ಕೊಂಡು ಅಣಕಿಸ್ಕೊಂಡು ಏನು ರೀಲ್ಸ್ ಮಾಡ್ತೀರಾ, ಯಾವ್ದಾದ್ರು ಸಮಯದಲ್ಲಿ ಬೇಜಾರಾಗಿದ್ದಂತ ಇದೆಯಾ?
ಹಂಗೆ ಅನ್ಸಿಲ್ಲ ಅದು.
ಹಂಗೇನಿಲ್ವಾ?
ಇಲ್ಲ, ಮನೆದಾದ ಮಾತಿಗೆ ಹೇಳಂಗಿಲ್ಲ ರೀ ಪಾಪ, ಆಮೇಲೆ ಹೋಗಿ ಬೇಜಾರು, ಓ ಹಿಂಗೆಲ್ಲ ಕೇಳ್ಬಿಟ್ರಲ್ಲ ಅಂತ ಅನ್ಕೊಂತ ಕೂತ್ಕೊಂಡ್.
ಇಲ್ಲ ಇಲ್ಲ, ನಾನು ತುಂಬಾ ಏನಂತಾರೆ ತಮಾಷೆಯಾಗಿ ಕೇಳ್ತಾ ಇದ್ದೀನಿ ಅಂತಾನು ಅನ್ಕೋಬಹುದು. ಬಟ್ ರೀಲ್ಸ್ ಮಾಡಿದ್ಮೇಲೆ ಜನ ಅದಕ್ಕೆ ಒಂದ್ ನಗ್ತಾರೆ ಗೊತ್ತಾ, ನಮ್ಗೆ ಅಲ್ಲೇ ಒಂಥರ ಗೆಲ್ವು ಸಿಕ್ಕ ಏನೋ ಏನೋ ಗೆದ್ದಂಗೆ ಸಿಕ್ಬಿಡುತ್ತೆ.
ಹಾ, ಒಂದು ಖುಷಿ
ನಮ್ಮನ್ನ ನಾವೇ ಬೇಜಾರ್ ಮಾಡ್ಕೊಂಡಿರೋದು ಏನ್ ಅನ್ಸಲ್ಲ ಅವಾಗ. ಬಟ್ ಲೈಕ್ ಶೂಟ್ ಮಾಡ್ಬೇಕಾದ್ರೆ ನಿಮಗ್ ನೀವೇ ನಾನು ಹಿಂಗೆಲ್ಲ ಡೈಲಾಗ್ ಹೇಳ್ಕೊತಾ ಇದೀನಿಲ್ಲ ಅಂತ ಏನಾದ್ರು ಬೇಜಾರಾಗಿದೆ?
ಇಲ್ಲ, ಕೆಲವೊಂದು ವರ್ಡ್ ಈಕಿ ಬೈದಿರ್ತಾಳ, ಅದಕ್ಕೆ ಕನೆಕ್ಟ್ ಆಗ್ಬಿಡ್ತೈತಿ.
ಹಾ.
ಇದನ್ ಮಾಡಂತೇಳಿ ಟಕ್
ಅಂದ್ರೆ ಫ್ಯಾಕ್ಟ್ ಅನ್ಸುತ್ತೆ. ಲೈಕ್ ನಾವೆಲ್ಲ ಫ್ರೆಂಡ್ಸ್ ಜೊತೆ ಇರ್ತೀವಿ, ಲೈಕ್ ನಾರ್ಮಲ್ ನಮ್ ಯು ಕೆದಾಗ ಹಂಗೆ ಅನ್ಸುತ್ತೆ, ಎಲ್ಲ ಫ್ರೆಂಡ್ಸ್ ಜೊತೆ ಇರ್ತೀವಿ, ನಾವು ಅಂತದೇ ವರ್ಡ್ ಯೂಸ್ ಮಾಡೋದು, ಹಂಗೆ ಮಾತಾಡೋದು.
ಹ್ಮ್ ಹೌದೌದು.
ಇನ್ಕಿನ ಜಾಸ್ತಿನೂ ಮಾತಾಡಿರ್ತೀವಿ, ಬಟ್ ಅಂದ್ರೆ ವಿಡಿಯೋ ಲೈಕ್ ಕ್ಯಾಮ್ರಾ ಮುಂದೆ ಹೇಳಕ್ ಆಗಂಗಿಲ್ಲ.
ಹ್ಮ್
ಸೊ
ಹೌದೌದು.
ಅವು
ನಮ್ಗೆ ಏನಿಸ್ತದೆ, ಫ್ಯಾಕ್ಟೇ ತಗೊಂಡೋಗಿ ನಾವು ಅದನ್ನೆಲ್ಲ ರೀಲ್ಸ್ ಮಾಡ್ಬಿಡ್ತೀವಿ, ಅದು ಲೈಕ್ ಫ್ಯಾಕ್ಟ್
ಹ್ಮ್ ಯಾ
ಆ ಜನ ಅದ್ ನಮ್ ಹುಡುಗ ಕನೆಕ್ಟ್ ಆಗೈತಿ ಅಂದ್ರೆ ಆ ಜನ ಕನೆಕ್ಟ್ ಆಗೈತಿ.
ಜನಕ್ಕೂ ಕನೆಕ್ಟ್ ಆಗ್ಬಿಡ್ತೈತೆ ಅದು.
ಚೆನ್ನಾಗಿ ಕನೆಕ್ಟ್ ಆಗುತ್ತೆ ಅಂತ. ಹೌದು. ಅಂಡ್ ನೀವು ಈ ಟೈಟಲ್ ಬಗ್ಗೆ ನಮ್ಗೆ ಹೇಳಲೇಬೇಕು, ಸಸ್ತಾ ಶಾರುಖ್ ಖಾನ್ ಅಂತ ಒಂದು ಈ ಟೈಟಲ್ ಹೆಂಗ್ ಹುಟ್ಕೊಂಡಿದ್ದು, ಯಾರು ಹುಟ್ಸಿದ್ದು, ಅಥವಾ ಆನ್ the spot ಆಗಿದ್ದ ಏನು?
ಇಲ್ಲ, ಅದು ಆನ್ ಸ್ಪಾಟ್ ಅನ್ಸುತ್ತೆ, ಕುಡ್ಕಂಡ ಒಳಗನ ಮಾಡಿದ್ವಿ.
ಇಲ್ಲ ಅದು ಇಲ್ಲ ಕುಡುಕನ್ನಲ್ಲ, ಅದು ಗ್ಯಾರೇಜ್ ಗಂಗಾ ಒಳಗ
ಹಾ, ಗ್ಯಾರೇಜ್
ಹ್ಮ್
ಗ್ಯಾರೇಜ್ ಶೂಟ್ ಮಾಡತ್ತಿದ್ವಿ ನಾವು. ಅಲ್ಲೇ ಒಂದು ಹೇ ಗಂಗಾ ಅಂತಂದ ಸಸ್ತಾ ಶಾರುಖ್ ಖಾನ್, ಅವನಿಗೆ ಅವನೇ ಡೈಲಾಗ್ಸ್ ಬರೆಯೋದು ಅವನೇ, ಸ್ಟೋರೀಸ್ ಎಲ್ಲ ಅವನೇ ಅಲ್ಲ.
ಹ್ಮ್
ಸೊ ಆನ್ ಸ್ಪಾಟ್ ಅವನೇ ಅದು ಸಸ್ತಾ ಶಾರುಖ್ ಖಾನ್ ಅವನೇ ತಗೊಂಡ್ಬಿಟ್ಟ.
ಹ್ಮ್
ಓಕೆ, ಆನ್ ಸ್ಪಾಟ್ ಒಂದ್ ಡೈಲಾಗ್ ಸಿಕ್ತು, ಸರಿ ಕಂಟಿನ್ಯೂ ಅಷ್ಟೇ.
ಹ್ಮ್ ಹ್ಮ್ ಸರಿ, ಅದನ್ನ ಸೇರಿಸಿ ಮಾಡೋದಂತ.
ಹಾ, ಸೊ ಅದು ಪ್ರೀ ಪ್ರಿಪ್ರೇಷನ್ ಏನಿಲ್ಲ, ಆನ್ ಸ್ಪಾಟ್ ಅಷ್ಟೇ.
ಹಾ, ಬಟ್ ಆಕ್ಚುಲಿ ಅದು ತುಂಬಾ ಕ್ಯಾಚಿ ಅನ್ಸುತ್ತೆ ಗೊತ್ತಾ? ಅಂದ್ರೆ ಇವಾಗ ನಾವ್ ಎಲ್ಲೇ ಸಸ್ತಾ ಅನ್ನೋ ವರ್ಡ್ ಕೇಳಿದ್ರು ಅಥವಾ ಶಾರುಖ್ ಖಾನ್ ಇದೆರಡು ಎಲ್ಲೋ ಒಂದ್ ಕಡೆ ಕೇಳಿದ ತಕ್ಷಣ ನಂಗೆ ನೀವು ನೆನಪಾಗ್ಬೇಕು ಅನ್ನೋ ತರ.
ಹಾ,
ಬಟ್ ನೀವು ಸಸ್ತಾ ಶಾರುಖ್ ಖಾನ್ ಅಂತ ಟೈಟಲ್ ಕೊಟ್ರು ನಿಮ್ ವಿಡಿಯೋಸ್ಗಳಲ್ಲಿ ನೀವೇ ಹೀರೋ, ಅದ್ರಲ್ಲಿ ಒಂದು ಡೌಟೇ ಇಲ್ಲ. ಇವ್ರ ಜೊತೆ ಕೆಲಸ ಮಾಡಿದ್ದು ಅಥವಾ ಹೇಗ್ ಅನ್ಸುತ್ತೆ ವರ್ಕಿಂಗ್ ಸ್ಟೈಲ್ ನಾನು ಹೇಳ್ತಾ ಇರೋದು?
ಸೊ it's working ಅನ್ಸೋದೇ ಇಲ್ಲ ನನಗೆ ಅವನ ಜೊತೆ ಮಾಡೋದು.
ಹ್ಮ್
ಲೈಕ್ ಓಕೆ, ಏನೋ ನಮ್ಮ ಹುಡುಗನೇ, ನನ್ನ ಫ್ರೆಂಡೇ, ಹೋಗಿ ಏನೋ ನನ್ನ ಫ್ರೆಂಡ್ ಜೊತೆ ಹೆಂಗೆ ಲೈಕ್ ಕಾಮಿಡಿ ಮಾಡ್ಕೊಂಡು ಮಾಡ್ತಿರ್ತೀವೋ ಹಾಗೆ ಕಾಮಿಡಿ ಮಾಡತ್ತೀನಿ ಅಷ್ಟೇ.
ಹ್ಮ್ ಹ್ಮ್
ಲೈಕ್ ಇದು ವಿಡಿಯೋ ಮಾಡತ್ತೀವಿ ಅಥವಾ ಏನೋ ಒಂದು ಕಂಟೆಂಟ್ ಮಾಡತ್ತೀವಿ ಅನ್ನೋ ಫೀಲೇ ಇರಲ್ಲ.
ಹೌದು. ಹ್ಮ್ ಹ್ಮ್
ಲೈಕ್ ಹಾ ವಿಡಿಯೋ ಮಾಡ್ಬೇಕು, ಅದಕ್ಕೆ ನಾವು ವಿಡಿಯೋ ಮಾಡೋದು ಎಷ್ಟಿರುತ್ತಲ್ಲ ಅದಕ್ಕಿಂತ ಎಂಜಾಯ್ಮೆಂಟೇ ಜಾಸ್ತಿ ಇರುತ್ತೆ.
ಜಾಸ್ತಿ ಇರುತ್ತೆ, ಹೌದು.
ಸೊ ಆ ಥರ ಅನ್ಸಲ್ಲ, ವಿಡಿಯೋ ಮಾಡತ್ತೀವಿ ಅನ್ಸಲ್ಲ, ಏನೋ ನಮ್ಮ ಗ್ರೂಪ್ ಜೊತೆ ನನ್ನ ಕಂಫರ್ಟ್ ಜೊತೆ ಇದ್ದೀನಿ, ವಿಡಿಯೋ ಮಾಡತ್ತೀನಿ ಅನ್ನೋದು ಒಂದೇ ಇರುತ್ತೆ ಮೈಂಡ್ ಸೆಟ್ ಒಳಗೆ.
ಹ್ಮ್ ಹ್ಮ್ ಹಾ, ಗ್ಯಾರೇಜ್ ಗಂಗನ್ ಬಗ್ಗೆ ಸ್ವಲ್ಪ ಹೇಳಿ.
ಸೇಮ್ ಕಾಪಿ ಪೇಸ್ಟ್. ನಾನು ಆಕ್ಚುಲಿ ಶೂಟಿಂಗ್ ಮಾಡೋದು ಕಮ್ಮಿ, ಟೈಮ್ ಪಾಸ್ ಫಾಲ್ತು ಬಾ ನಮ್ದು.
ಹಾ, ಲೈಕ್ ನಮ್ ಟೀಮ್ ಮಾಡಿದ್ರು.
ಹ್ಮ್ ಅಂಡ್ ಆ ಟೈಮಲ್ಲೇ ನಿಮ್ ಕಂಟೆಂಟ್ ಜನರೇಟ್ ಆಗುತ್ತೆ ಅನ್ಸುತ್ತಲ್ಲ,
ಹಾ
ಹಾ, ಸುಮ್ನೆ.
ನೀವು ಸುಮ್ಮನೆ ತಮಾಷೆಗೆ ಮಾತಾಡ್ತಿರ್ಬೇಕಾದ್ರೇನೆ ಏನೋ ಒಂದು
ಹಾ,
ಅದು ಜಾಸ್ತಿ
ಹೊಳೆದಿರುತ್ತೆ. ಈ ಕಾಮಿಡಿ ಅನ್ನೋದು ಏನಿದೆ, ಆ, ಅದೇ ನೀವು ಹೇಳ್ದಂಗೆನೆ ತುಂಬಾ ತಮಾಷೆಯಾಗೆ ನಡ್ಕೊಂಡು ಹೋಗ್ತಾ ಇರತ್ತೆ. ಬಟ್ ಅದನ್ನ ಶೂಟ್ ಮಾಡೋದು ಅದೆಲ್ಲ ಸ್ವಲ್ಪ ಕಷ್ಟ ಅಲ್ವಾ? ನಗ್ ನಗ್ ನಾವು ನಗ್ದೇನೆ ಇನ್ನೊಬ್ರು ನಗ್ಸೋದು ಬಹಳ ಕಷ್ಟ ಇದೆ.
ಬಹಳ ಕಷ್ಟ ಆಗುತ್ತೆ
ಈ ಟೈಮಿಂಗು, ಈ ಕಾಮಿಡಿ ಪಂಚ್ ಇರ್ಬೋದು, ಇದೆಲ್ಲ ಹೆಂಗೆ ಹುಟ್ಕೊಂಡಿದ್ದು? ಇದೊಂಥರ ಚಿಕ್ಕ ವಯಸ್ಸಿಂದನೇ ಬಂದಿರುತ್ತೆ ಗೊತ್ತಾ, ಆ ಥರನ ಅಥವಾ ಬೆಳೀತಾ ಬೆಳೀತಾ ಅದೊಂದು
ಇಲ್ಲ. ನನ್ಗೆ ಜಾಸ್ತಿ ಅಂದ್ರೆ ನಾವು ಫಸ್ಟ್ ಟಿಕ್ ಟಾಕ್ ಫಸ್ಟಿಂದನೂ ನಂಗೆ ಡಬ್ಬಿಂಗ್ ಮಾಡಕ್ ಬರಲ್ಲ, ಯಾಕಂದ್ರೆ ನಂಗೆ ಸ್ವಲ್ಪ ಮರುವಿನ ಶಕ್ತಿ ಭಾಳ ಐತಿ. ಅವ್ರು
ಗೊತ್ತಾಯ್ತು. ನಿಮ್ ಮರವಿನ ಶಕ್ತಿ ಇರೋದು ಗೊತ್ತಾಯ್ತು. ನಿಮ್ ಹೆಂಡತಿರ್ ಬಗ್ಗೆ, ಲವರ್ಸ್ ಬಗ್ಗೆ ನಿಮ್ಗೆ ಏನೂ ನೆನ್ಪಿರಲ್ಲ.
ಇಲ್ರಿ ಮೇಡಮ್,
ನಂಗೆ ನಿಮ್ ಫ್ಯೂಚರ್ ಬಗ್ಗೆ ನನಗ್ ಭಯ ಆಗ್ತಾ ಇದೆ. ನಿಮ್ ಮರವಿನ ಶಕ್ತಿ ಇದೆ, ಹೌದು.
ಅವ್ರು ಆಕ್ಚುಲಿ ಡಬ್ ಮಾಡಿದ್ ನೆನಪಿಟ್ಕೊಂಡು ಮಾಡಕ್ ಬರಲ್ಲ ನನಗೆ.
ಹ್ಮ್
ಹಿಂಗಾಗಿ ನಾವು ಕಂಟೆಂಟ್ ಮಾಡಕ್ ಹೋಗ್ತೇವೆ, ಅದು ಎಡಿಟ್ ಗಿಡಿಟ್ ಮಾಡ್ಕೊಂತ ಕಂಟಿನ್ಯೂ ಜರ್ನಿ ಸ್ಟಾರ್ಟ್ ಆಯ್ತದ.
ಹಾ ಹ್ಮ್ ಹ್ಮ್ ಸೊ ಈ ಕಾಮಿಡಿ ಪಂಚ ಅದೆಲ್ಲ ಲೈಕ್ ಸುತ್ತಮುತ್ತ ನೋಡಿ ನಿಮ್ಗೆ ಅದೊಂದು ಹ್ಮ್ ನಿಮ್ಗೆ ಹೆಂಗೆ ಈ ಅಂದ್ರೆ ಆಕ್ಟಿಂಗ್ ವೈಸ್ ಆಸಕ್ತಿ ಶುರುವಾಗಿದ್ದಿರಬಹುದು?
ಹಾ, ಅದೊಂದು ಕಂಟಿನ್ಯೂ.
ಸರ್. ನಾನು ಹಂಗೆ ಸುಮ್ಮನೆ ಬೇಸಿಕ್ ಟಿಕ್ ಟಾಕ್ಸ್ ಅವಾಗ ಮಾಡ್ತಿದ್ದೆ, ಮಾಡ್ಬಿಟ್ಟು ನನ್ನ ವಾಟ್ಸಪ್ ಸ್ಟೇಟ್ ಸ್ಟೇಟಸ್ ಅಷ್ಟೇ ಹಾಕ್ತಿದ್ದೆ.
ಹ್ಮ್ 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 ಹ್ಮ್
ಸೊ ಅದಾದ್ಮೇಲೆ ಏನಾಯ್ತು, ಒಂದ್ಸರಿ ಸಂದೀಪ್ ಅಕ್ಕ ನಂಗೆ ಸಜೆಸ್ಟ್ ಮಾಡಿದ್ರಿ ಅವನಿಗೆ, ಇವ್ನು ಹೋಗಿ ಒಂದು ಕಿರಿಕ್ ಲವರ್ ಅಂತ ಮಾಡಿದ್ವಿ ಇಬ್ರು, ಒಂದೊಂದು ಕ್ಲಿ ಸಣ್ಣ ಸಣ್ಣ ಕ್ಲಿಪ್ಸ್ ಅಂತ.
ಹ್ಮ್ ಹ್ಮ್
ಅದಾದ್ಮೇಲೆ ಓಕೆ ಏನೋ ಒಂದು ಮಾಡ್ಬೋದಲ್ಲ, ಚಲೋ ಅನ್ಸಾತೈತಿ, ಏನೋ ಮಾಡೋಣ, ಖುಷಿ ಅನ್ಸಾತೈತಿ ಮಾಡಿದ್ರು ಅಂತ.
ಹೌದು. ಹ್ಮ್
ಸೊ ಅದಾದ್ಮೇಲೆ ರೆಸ್ಪಾನ್ಸ್ ಚಲೋ ಸಿಕ್ತಾ ಆ ವಿಡಿಯೋಗ.
ಹ್ಮ್
ಸೊ ಹಂಗೆ ಓಕೆ ಮಾಡೋಣ ಬಿಡ, ನ್ಯಾಚುರಲ್ ಆಗಿ ಮಾಡ್ಬೋದು, ಇದೇನು ಸ್ವಲ್ಪ ಆ್ಯಕ್ಟ್ ಮಾಡ್ಬೇಕಂತ ಏನಿಲ್ಲ, ನಾವ್ ಹೆಂಗಿರ್ತೀವಿ ಹಂಗೆ ಮಾಡ್ಬೋದು ಅಂತಾನೆ. ಸೊ ಅದಾದ್ಮೇಲೆ ಹಂಗೆ ಕಂಟಿನ್ಯೂ ಮಾಡಕ್ ಸ್ಟಾರ್ಟ್ ಮಾಡಿದ್ವಿ.
ಹ್ಮ್ ಹ್ಮ್ ಅಂದ್ರೆ ಮೋಸ್ಟ್ ಆಫ್ the videos ನಿಮ್ದು ಹೆಂಗೆ ಅಂತಂದ್ರೆ ಆಕ್ಟಿಂಗ್ ಮಾಡೋದಕ್ಕಿಂತ ನ್ಯಾಚುರಲ್ ಆಗಿ ಮಾತಾಡ್ತಾ ಇದ್ದೀರಾ, ಅದನ್ನ ರೆಕಾರ್ಡ್ ಮಾಡ್ತೀರಾ ಅಷ್ಟೇ.
ಹಾ, ಅಂದ್ರೆ ಅದೇನಂತ ಹಾ ಒಂದ್ ಕಂಫರ್ಟ್ ಝೋನ್ ಅದ ಇಬ್ಬರಿಗೂ. ಲೈಕ್ ಅಂದ್ರೆ ಆ ಹುಡುಗ ಅಂತ ಹುಡುಗಿ ಅಂತದಿಲ್ಲ.
ಹ್ಮ್ ಹೌದೌದು. ಹ್ಮ್
ಓಕೆ, ಇಬ್ರು ಏನ ಇಬ್ರದ್ದು ಕ್ಯಾರೆಕ್ಟರ್ ಇನ್ವಾಲ್ವ್ ಆಗ್ಬೇಕು ಅಷ್ಟೇ. ಅದ್ ಬಿಟ್ರೆ ಲೈಕ್ ನೀ ಹುಡುಗಿ ಅದಿ, ನೀ ಹಿಂಗ ಮಾಡ್ಬೇಕು, ನೀ ಹುಡುಗ ಅದಿ ಹಿಂಗ ಇಲ್ಲ, ನೀ ಆಕ್ಟಿಂಗ್ ಮಾಡತ್ತಿಲ್ಲ, ಇದು ನನಗ್ ನಂಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ನೀ ಅದ್ ಮಾಡಂಗಿಲ್ಲ, ನೀ ಹಿಂಗ ಮಾಡ್ಬೇಕು.
ಹೌದೌದು. ಹ್ಮ್ ಹ್ಮ್
ಇವ್ ನಂಗೆ ಇಷ್ಟ ಆಗ್ಲಿಲ್ಲ ಅಂದ್ರೆ ನೀ ಹಂಗ್ ಮಾಡಂಗಿಲ್ಲ, ನೀ ಹಿಂಗ ಮಾಡ್ಬೇಕು.
ಹ್ಮ್ ಹೌದು.
ಇದು ಸೀನ್ ಬರ್ಬೇಕಂದ್ರೆ ಹಂಗೆ ಬರ್ಬೇಕು, ಇಲ್ಲ ಶೂಟ್ ಕ್ಯಾನ್ಸಲ್ ಅವತ್ತು, ಮತ್ತೆ ನೆಕ್ಸ್ಟ್ ಡೇ ಇಡನ್ ಶೂಟ್ ಎಲ್ಲ ಬಿಟ್ಟು ಮುಗೀತಲ್ಲೇ.
ಹ್ಮ್ ಹಾ ಹ್ಮ್ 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 ಮಾಡಂಗಿಲ್ಲ.
ಅದ್ ಅರ್ಧ ಆಗಿರ್ಲಿ, ಐದ್ ನಿಮಿಷನೇ ಆಗಿಲ್ಲ ಅದ್ ವಿಡಿಯೋ, ಅದ್ ಮೂಡ್ ಬರ್ಲಿಲ್ಲ, ಮಾಡ್ಲಿಲ್ಲ, ಮಾಡಂಗಿಲ್ಲ, ನೆಕ್ಸ್ಟ್ ಡೇನೆ ಮಾಡೋಣ ಅದನ್ನ ವಿಡಿಯೋ.
ಹ್ಮ್ ಹೌದು.
ಸೊ ಹಂಗೆ ಅದೊಂದು ಏನೋ ಒಂಥರ ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗೈತಿ ಇಬ್ಬರದು.
ಹ್ಮ್ ಅದು ತುಂಬಾ ಮುಖ್ಯ ಅನ್ಸುತ್ತೆ ನನ್ಗೆ. ಅದು ಕಾಮಿಡಿ ಅಂತಾನೆ ಅಲ್ಲ, ಯಾವುದೇ ರೀತಿ ಆಕ್ಟಿಂಗ್
ಹಾ
ಹಾ,
ಮಾಡ್ಬೇಕಾದ್ರೂ ಅದು ಹದಿನೈದು ಸೆಕೆಂಡ್ ಇರ್ಬೋದು, ಒಂದ್ ನಿಮಿಷ ಇರ್ಬೋದು, ಒನ್ ಅವರ್ ಇರ್ಬೋದು, ಅದು ತುಂಬಾ ಮ್ಯಾಟ್ರ್ ಆಗುತ್ತೆ ಅಂತ ಅನ್ಸುತ್ತೆ.
ಹಾ,
ಈಗ ತಾನೇ ನೀವು ಹೇಳ್ತಿದ್ರಿ ಅಲ್ಲ ಕಿರಿಕ್ ಕಿರಿಕ್ ಲವರ್,
ಕಿರಿಕ್ಲವ.
ಕಿರಿಕ್ ಲವರ್.
ಅದ್ರ ಯಾವ್ದಾದ್ರು ಒಂದ್ ನಿಮ್ದು ಒನ್ ಲೈನರ್ನ ನಮಗೋಸ್ಕರ ಹೇಳಕ್ಕಾಗುತ್ತಾ ಈಗ?
ಆ ನನ್ ಬೇಬಿ ಈಗ ಆಫೀಸಿಂದ ಬಂತು.
ಹಾ, ನಂಗೆ ತಲೆ ನೋವು ಅಂತತಿ, ಹೋಗಿ ಚಾ ತಂಬ ಹೋಗು.
ಆ ನನ್ ಬೇಬಿಗ್ ಸಿಟ್ಟು ಬಂದೈತಿ.
ನೋಡು, ನನ್ ತಲೆ ತಿನ್ನಕ್ ಹೋಗ್ಬೇಡ, ಹೋಗ್ ಏನಾರ ಚಾರ ಏನಾರ ಸ್ವಲ್ಪ ಉಪ್ಪಿಟ್ಟು ಮಾಡ್ಕೊಂಬ ಹೋಗ.
ಆ ನನ್ ಬೇಬಿಗ್ ತಲೆ ನೋವು ಆತೈತಿ.
ನೀ ಯಾಕೆ ಮಾತ್ ಮಾತ್ಕೊಮ್ಮೆ ಆ ಆ ಅಂತಿ?
ಆ ನನ್ ಬೇಬಿಗೆ ಇನ್ನೂ ಸಿಟ್ಟು ಜಾಸ್ತಿ ಬಂದೈತಿ.
ನೋಡ, ನೀ ಆ ಆ ಅನ್ನೋ ನಿಲ್ಸ ಇಲ್ಲ. ಅದೇನೋ ಕಂಟಿನ್ಯೂ ಐತಿ
ಒಂದ್ ಸೆಕೆಂಡ್ಗೆ ನನಗೂ ಅನ್ಸುತ್ತೆ ಯಾಕೆ ಇಷ್ಟ ಅಂತ.
ಅದು ನೆಕ್ಸ್ಟ್ ಇನ್ನ ಐತ್ರಿ, ನೀ ಹಿಂಗ ಗನ್ನ ತಗೊಂಡ್ ಶೂಟ ಮಾಡ್ತಾನೆ ಅಂತಾನೆ, ನಿನ್ ಬೇಬಿ ಕಡೆ ಗನ್ ಐತಿ.
ಆ ನನ್ ಬೇಬಿ ಕಡೆ ಗನ್ ಐತಿ.
ಅಲ್ಲ, ಇದು ಹೆಂಗೆ ಗೊತ್ತಾ, ನೀವು ನಿಲ್ಸಂಗೆ ಇಲ್ಲ, ಇದು ಒನ್ ಅವರ್ ಇದೇ ಮಾಡ್ಕೋತ ಕೂರ್ಬೋದು. ನೀವ್ ಹೇಳಿದ್ದಕ್ಕೆಲ್ಲ ಅಂತಾನೆ ಇರ್ಬೋದು.
ಹಾ, ಲಾಸ್ಟಿಗೆ ಗನ್ ತಗೊಂಡ್ ಶೂಟ್ ಶೂಟ್ ಮಾಡ್ಕೊಂತೀರಿ.
ಸೊ ಅದಂದ್ರೆ ಈ ತರ ಇರಿಟೇಟಿಂಗ್ ಹುಡುಗಿಯರು ಇರ್ತಾರಂತ ಅವ ತೋರ್ಸ್ಬೇಕಂತಂದ್ರೆ
ಹ್ಮ್ ನೀವ್
ಇರಿಟೇಟಿಂಗ್ ಹುಡುಗಿಯರ್ ಇರ್ತಾರ,
ಆಕ್ಚುಲಿ ಆಗಿ ಇರೋದಿಲ್ಲ ಹುಡುಗಿಯರ.
ನೋಡಿದೀರಾ?
ಹಾ
ಇರಿಟೇಟಿಂಗ್ ಹುಡುಗಿಯರ್ ಇರ್ತಾರ್ರಿ.
ಹೌದಾ?
ಲಾಸ್ಟಿಗೆ ಸತ್ರ ನನ್ ಬೇಬಿ ಸತ್ತ ಅಂತ.
ಅಂದ್ರೆ ಬಟ್ ಇವಾಗ ನೀವು ಮಾತಾಡ್ತಾ ಇದ್ದೀರಾ ಅಲ್ವಾ, ಆ ಝೋನ್ಗೆ ಹೋದ ತಕ್ಷಣ ನೀವಿಬ್ರು ಎಷ್ಟು ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ತರ ಕಾಣ್ತೀರಾ ಗೊತ್ತಾ? Like on the spot. Very nice. ಅಂದ್ರೆ ನೀವು ಈ ರೀಲ್ಸ್ ಕಾಂಟೆಂಟ್ ಕ್ರಿಯೇಷನ್ ಎಲ್ಲ ಏನ್ ಶುರು ಮಾಡಿದೀರಾ ಅಲ್ಲ, it shows ಒಂಥರ ಗ್ರೋತ್ ಹೆಂಗ್ ಕಾಣುತ್ತೆ ಅಂತಂದ್ರೆ, ಒಂದ್ ಕ್ಯಾರೆಕ್ಟರ್ ಒಳಗೆ ನೀವು ಎಷ್ಟು ಚೆನ್ನಾಗಿ ಹೋಗ್ಬೋದು, ನೀವ್ ನೀವು ಅಂತಾನೆ ಅನ್ಸೋದಿಲ್ಲ, ಇನ್ನೊಬ್ರು ಯಾರೋ ಮಾತಾಡ್ತಿರೋದು ತರ ಅನ್ಸುತ್ತೆ. Very nice. ಈ ರೀಲ್ಸ್ ಇದೆಲ್ಲ ಶುರು ಆಯ್ತು ಅಲ್ಲ, ಅಂದ್ರೆ ಇದನ್ನೇ ಒಂಥರ ನಿಮ್ ಪ್ರೊಫೆಷನ್ ಕೂಡ ಆಗಿದೆ ಇವಾಗ, ಸಮ್ವೇರ್ ಒಂದ್ ಹಾದಿ ಹಿಡಿದಿದೆ ಅದು.
ಹ್ಮ್ ಹಾ ಇವಾಗ ಹಾ
ಯಾವಾಗ ಇದನ್ನ ಸೀರಿಯಸ್ ಆಗಿ ತಗೋಬಹುದು ಅಂತ ಗೊತ್ತಾಗಿದ್ದು ನಿಮ್ಗೆ? ಹ್ಮ್ ಹ್ಮ್
ನನಗನ್ಸಿದ್ದು ಕುಡುಕಂಡ ಅಂತ ಒಂದು ಸೀರೀಸ್ ಮಾಡಿದ್ವಿ ನಾವು ಐದು ಎಪಿಸೋಡ್.
ಹ್ಮ್
ಸೊ ಅದಾದ್ಮೇಲೆ ನನಗೆ ಲೈಕ್ ನನಗೆ ಏನಂತಂದ್ರೆ ನ್ಯಾಚುರಲ್ ಆಗಿ ಬಂತು ಅಂತ ಹೇಳಿದ್ರು ಬಹಳ ಜನ.
ಹ್ಮ್
ಅದು ಏನಿಸ್ತು, ಓಕೆ ನಾನು ಇದು ಮಾಡ್ಬೋದಲ್ಲ ಹಂಗಿದ್ರ ಮುಂದನು ನಂಗೇನೋ ಒಂದು ಪ್ಲಸ್ ಪಾಯಿಂಟ್ ಅದ, ಲೈಕ್ ಮೈನಸ್ ಅಂತೂ ನಂಗೆ ಯಾರು ನೆಗೆಟಿವ್ ಹೇಳಲಿಲ್ಲ, ಎಲ್ಲ ಲೈಕ್ ನ್ಯಾಚುರಲ್ ಆಗೇ ಬಂದೈತಿ, ನ್ಯಾಚುರಲ್ ಆಗೇ ಕಾಣತೈತಿ, ಆಸ್ it is.
ಹ್ಮ್ ಹ್ಮ್ ಹ್ಮ್
ಕುಡುಕ ಹೆಂಗಿರ್ತಾನ ಅವ್ನು ಹಂಗೆ ಮಾಡ್ದ, ಅದ ಹೆಂಡತಿ ಹೆಂಗಿರ್ತಾಳಲ್ಲ ನಂಗೆ ಅದನ್ನ ಹೇಳ್ದ ಹಿಂಗಿರ್ತೈತಿ, ಅದನ್ನ ಏನ್ ಅವ್ನು ನನ್ನಿಂದ ಹೊರಗೆ ಏನ್ ನನ್ನ ಇರೋ ಟ್ಯಾಲೆಂಟ್ನ ತೋರ್ಸಿದಲ್ಲ.
ಹ್ಮ್ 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 ಹ್ಮ್
ಆಮೇಲೆ ಅನಿಸ್ತು ಓಕೆ ನಾ ಮಾಡ್ಬೋದು, ನನಗೇನೋ ಒಂದು ಪ್ಲಸ್ ಪಾಯಿಂಟ್ ಐತಿ ಅಂತ ಅನ್ನಿಸ್ತು. ಸೊ ಅವಾಗ ನಂಗೆ ಸೀರಿಯಸ್ ಆದೆ, ಓಕೆ ಕಷ್ಟ ಆದ್ರೂ ಚಿಂತಿಲ್ಲ, ಸರಿ ಹೋಗೋಣ ಇದ್ರೊಳಗೇನೆ ಅಂತ ಅನ್ನಿಸ್ತು.
ಯಾ ಹ್ಮ್ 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 ಹ್ಮ್
ಸೊ ಅದಾದ್ಮೇಲೆ ಅವನ ಜೊತೆ ಹಂಗೆ ಲೈಕ್ ಮಾಡೋಣ ನಡಿ ಇನ್ನ ಅಂತ ಸ್ಟಾರ್ಟ್ ಮಾಡಿದೆ.
ಕಂಟಿನ್ಯೂ ಒಂದ್ ವರ್ಷದಿಂದ ಅದೇ ನನ್ಗೆ ಒಂದ್ ವರ್ಷದ ನಾ ಯೂಟ್ಯೂಬರ್ ಆಗ್ಬೇಕಂತ ಆಯ್ತು ಮೊದ್ಲೇ, ನಾನು ಆಕ್ಟರ್ ಆಗ್ಬೇಕಂತ.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ನ ಚಾನಲ್ ಅಂತ ಆದ್ಮ್ಯಾಗ
ಹ್ಮ್
ಜೊತೆಗೆ ಈಕಿದ್ಲ, ಅದು ನಂಗೆ ಪ್ಲಸ್ ಪಾಯಿಂಟ್ ಆಯ್ತು, ಅದು ಕಂಟಿನ್ಯೂ ಸ್ಟಾರ್ಟ್ ಮಾಡಿಬಿಟ್ವಿ.
ಹ್ಮ್ ಹೌದು ಹೌದು. ಈಗ ನೀವು ಈ ಥರ YouTube ವಿಡಿಯೋಸ್ ಮಾಡೋದಿರ್ಬೋದು, ರೀಲ್ಸ್ ಎಲ್ಲ ಇರ್ಬೋದು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಅಥವಾ ಫ್ಯಾಮಿಲಿ ಅವರೆಲ್ಲ ಏನು ಹೇಳ್ತಾರೆ ಅದನ್ನ ನೋಡಿದಾಗ?
ಫಸ್ಟಿಗೆ ಬೈತಿದ್ರೆ ಏನ್ ಮಾಡ್ತಿ ಅಂತಂದೆ.
ಇವಾಗ ಕೇಳ್ತಾರ ನೆಕ್ಸ್ಟ್ ವಿಡಿಯೋ ಯಾವತ್ತು ಹಾಕ್ತಾ ಇದೀಯ ನೀನು, ಎಷ್ಟೊತ್ತಿಗೆ ಹಾಕ್ತಿದ್ಯಾ ಅಂತ?
ಈಗ ಎಲ್ಲರೂ ಅಡ್ಜಸ್ಟ್ ಆಗ್ಬಿಟ್ಟಿದ್ರೆ, ಓಕೆ ಇದನ್ನ ಕಂಟಿನ್ಯೂ ಮಾಡಕ್ಕಂತಾರ ಎಲ್ಲರೂ ಖುಷಿಯಿಂದ ಕೇಳ್ತಾರೆ, ಏನಪ್ಪಾ ವಿಡಿಯೋ ಬಂದಿಲ್ಲಪ್ಪ ಅಂತ ಫೋನ್ ಹಚ್ಚಿದಾಗ.
ಹ್ಮ್ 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 ಹೌದು.
ಫಸ್ಟಿಗೆ ಅಂದ್ರೆ ಎಲ್ಲ ಲೈಕ್ ಎಲ್ಲ ಅಪೋಸಿಟ್ ಇತ್ತು, ಲೈಕ್ ಏನ್ ಮಾಡ್ತಿ ಏನ್ ಹುಡುಗಿ ಅಂತ ಕಾಮನ್ ಇದು ಹುಡುಗಿಯರಿಗೆ.
ಹ್ಮ್ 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 ಹೌದು.
ಸೊ ಆಕ್ಟಿಂಗ್ ಅಂದ ತಕ್ಷಣ ಕೆಲವೊಂದಿಷ್ಟು ಹುಡುಗಿಯರಿಗೆ ಹಂಗೆ ಹಿಂಗೆ ಲೈಕ್ ಏನೋ ನೆಗೆಟಿವ್ ಥಾಟ್ಸ್ ಎಲ್ಲ ಇರ್ತಾವಲ್ಲ, ಸೊ ಆ ಟೈಮಿಗೆ ಇತ್ತು ನಮಗೂ.
ಹ್ಮ್ ಹ್ಮ್
ಬಟ್ ಅದಾದ್ಮೇಲೆ ಒಂದು ಸಕ್ಸಸ್ ಅಂತ ಸಿಗ್ತೈತಲ್ಲ, ಅವಾಗ ಫ್ಯಾಮಿಲಿ ಗೊತ್ತಾಗುತ್ತೆ ಓಕೆ ಏನೋ ಮಾಡ್ತಾರೆ ಇವ್ರು, ಏನೋ ಮಾಡತ್ತಾರ ಮಾಡ್ಲಿ.
ಹ್ಮ್ ಹೌದು. ಹ್ಮ್
ಸೊ ಅದಾದ್ಮೇಲೆ ಸಪೋರ್ಟ್. ಈಗಂದ್ರೆ ಅದು ಹೇಳಿದ್ರಲ್ಲ ನೀವು ಹಂಗೆ ಯಾವಾಗ ನೆಕ್ಸ್ಟ್ ವಿಡಿಯೋ ಇದು ಫ್ಯಾಮಿಲಿ ಅವರ ಕೇಳಿದಾಗ ಆ ಖುಷಿ ಆಗುತ್ತಲ್ಲ.
ಹ್ಮ್ ಇವಾಗ ನೆಕ್ಸ್ಟ್ ವಿಡಿಯೋ ಖುಷಿ ಆಯ್ತು.
ಸೊ ಅವ್ ಇಷ್ಟು ವರ್ಷ ಕಷ್ಟಪಟ್ಟು ಸಾಕಪ್ಪ, ಅದೊಂದು ಕೇಳ್ಬಿಟ್ರಲ್ಲ ಅದೆಷ್ಟೋ ನೆಮ್ಮದಿ ನಮಗ.
ಹೌದು. ಹ್ಮ್. <chuckles> ನಿಜವಾಗ್ಲು ಅದಂತೂ ನಿಜ. ಅಂದ್ರೆ ನಮಗೆ ಅನಿಸ್ತಿರುತ್ತೆ ನೆಕ್ಸ್ಟ್ ಏನ್ ಯೋಚನೆ ಮಾಡೋದು, ನೆಕ್ಸ್ಟ್ ಏನ್ ಹಾಕೋದು ಅನ್ನೋ ಈ ಗ್ಯಾಪಲ್ಲಿ ಅವರಿಂದ ಏನೋ ಒಂದ್ ಬಂದಾಗ ಇನ್ನೂ
ಹಾ
ಹಾ.
ಮೋಟಿವೇಶನ್ ಬಂದಂಗೆ ಅದು ಇನ್ನೊಂದೇನೋ ಚೆನ್ನಾಗಿ ಮಾಡಿ ಪೋಸ್ಟ್ ಮಾಡೋಣ.
ಬಂದ್ ಹಾ ಮುಂಚೆ ಮಾಡುವಾಗ ಒಂದು ಇದಿರುತ್ತೆ ಹೆಂಗೆ ಎಂಜರ್ಕೆ, ಮನೆಯೊಳಗೆ ಏನಂತಾರೋ, ನೆಕ್ಸ್ಟ್ ವಿಡಿಯೋ ಹಾಕ್ತಿರ್ತೀವಿ ಅದಾಗ ಏನಿರುತ್ತೆ.
<chuckles>
ಬಟ್ ಈಗ ಹಂಗಲ್ಲ, ನೆಕ್ಸ್ಟ್ ವಿಡಿಯೋ ಅವ್ರಿಗೆ ಇನ್ನೂ ಖುಷಿ ಆಗೋದು ಕೊಡ್ಬೇಕಲ್ಲ, ಇನ್ನೂ ಇಷ್ಟ ಆಗೋದು ಕೊಡ್ಬೇಕಲ್ಲ.
ಹ್ಮ್. ಇನ್ನು ಇಷ್ಟ ಆಗ್ಬೇಕು. ಹ್ಮ್. ಹೌದು.
ಸೊ ಖುಷಿ ಅನ್ಸುತ್ತೆ, ಓ ನಮ್ಮ ಮಗಳು ಮಾಡತ್ತಾಳ, ನಮ್ಮ ಮಗ ಮಾಡತ್ತಾನ, ಸೊ ಖುಷಿ ಇರುತ್ತಲ್ಲ, Next level ಅದು ಏನು ಎಕ್ಸ್ಪ್ರೆಸ್ ಮಾಡಕ್ಕೂ ಆಗಂಗಿಲ್ಲ ಅದನ್ನ, ಹಂಗಿರ್ತದೆ.
ಹ್ಮ್. <chuckles> Very nice. ಹ್ಮ್.